ಭಾಳ ದೊಡ್ಡ ಮಟ್ಟದಲ್ಲಿ ಬೆಳೆದು ಇನ್ನೂ ಚೆನ್ನಾಗಿ ಬೆಳಿಬೇಕು. So more as an education ಮಿನಿಸ್ಟರ್ಗಿಂತ more as a family member ಆಗಿ ಬಂದಿದ್ದೀನಿ.
As we conclude the inaugural ceremony, we'd like to take a moment to share what's coming up next.
ಭಾಳ ಸಂತೋಷ ಆಯಿತು. doctor Gopal Krishna ಅವರಿದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ಭಾಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಆ, ಇವತ್ತು ನಿಜವಾಗ್ಲೂ ಬಂದಿರ್ತಕ್ಕಂಥದ್ದು ಭಾಳ ಹೆಮ್ಮೆ.
We have a series of exciting activities lined up. In
ಸರ್, ಇವತ್ತಿನ ಶಿಕ್ಷಣ ಮಕ್ಕಳಿಗೆ ಏನು ಮೆಸೇಜ್ ಕೊಡ್ತಾ ಇದೆ?
ಇಲ್ಲ, ಏನಂತ ಹೇಳಿದರೆ ನೋಡಿ, ಆ, ನಾನು ನನ್ನ ಮಾತುಗಳಲ್ಲಿ ನಾನು ಹೇಳಿದೆ, ಶಿಕ್ಷಣ ಇಲಾಖೆ is about forty percent of ನಮ್ಮ ಎಂಟೈರ್ ಗೌರ್ಮೆಂಟ್ ಸ್ಟ್ರೆಂತ್ ಬರ್ತದೆ. ತುಂಬ ತುಂಬ ಸಮಸ್ಯೆಗಳಿದೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸಲ್ಲಿ. ಅದು ಈಗ ನನ್ನ ಇಲಾಖೆಯಲ್ಲಿ ಸುಮಾರು ಐವತ್ತೇಳು ಲಕ್ಷ ಮಕ್ಕಳು ಬರ್ತಾರೆ ಏಡೆಡು ಸೇರಿ. ಯಾಕೆಂದರೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ರೀತಿಯಲ್ಲಿ, ಮತ್ತು ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ ಅವರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು. ತುಂಬ ಸಮಸ್ಯೆಗಳು ನಮ್ಮ ಇಲಾಖೆಯಿಂದನೂ ಕೂಡ ಇನ್ಸ್ಟಿಟ್ಯೂಷನ್ಸಿಗೆ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತುಂಬ ಸಡಿಲ ಮಾಡಿದ್ದೀವಿ. ಒಂದು ಅರವತ್ತ್ಮೂರು ಅರವತ್ತ್ನಾಲ್ಕು ರೂಲ್ಸ್ ಇರೋದನ್ನ we have brought it down to forty six. ಇವಾಗ ಅಮೆಂಡ್ಮೆಂಟ್ ತೊಗೊಂಡು ಅದನ್ನ ಇದು ಮಾಡ್ತಾ ಇದ್ದೀವಿ, so that they are very comfortable because they are part of the whole education ಸಿಸ್ಟಮಲ್ಲಿ. But ಅದ್ರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಕ್ವಾಲಿಟಿ, ಈಕ್ವಾಲಿಟಿ ಮತ್ತು ಆಕ್ಸೆಸಿಬಿಲಿಟಿ ಅಂತ ಮೂರು ಇದರೊಳಗೆ. ಯಾಕಂದರೆ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು, ಈಕ್ವಾಲಿಟಿ ಕೊಡಬೇಕು, ಸಮಾನತೆಯಲ್ಲಿ ಎಜುಕೇಷನ್. ಸೊ ಪ್ರೈವೇಟು ಅಂತ ಭಾವನೆ ಬರಬಾರ್ದು. ನಿಮಗೆ ಸ್ಟ್ರಕ್ಚರ್ ಹೆಚ್ಚು ಕಮ್ಮಿ ಇರ್ಬೋದು, ಆದರೆ ಎಲ್ಲಿ ಎಜುಕೇಷನ್ ಕ್ವಾಲಿಟಿ ಯಾವಾಗಲೂ ಈಕ್ವಾಲಿಟಿ ಇರಬೇಕು. ಅವಾಗ ಏನಾಗುತ್ತೆ, ದೇಶನೂ ಕೂಡ ಒಳ್ಳೆ ರೀತಿಯಲ್ಲಿ ಮತ್ತು ಆಕ್ಸೆಸಿಬಲ್ ಇರಬೇಕು ಮಕ್ಕಳಿಗೆ. ತುಂಬ ದೂರ ಆ, ಆ ರೀತಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಇದು ತೊಂದರೆ ಆಗ್ತಾ ಇದೆ. ಸೊ ನಮಗೆ ಒಂದು ನಲವತ್ತಾರು ಸಾವಿರ ಶಾಲೆಗಳು ಮತ್ತು ಏಡೆಡು ಇನ್ನೊಂದು ಹದಿಮೂರು ಸಾವಿರ ಶಾಲೆ ಅಂದರೆ ಸುಮಾರು ಅರವತ್ತು ಸಾವಿರ ಶಾಲೆಗಳು, ಐವತ್ತೊಂಬತ್ತು ಸಾವಿರ ಶಾಲೆಗಳು, ಐವತ್ತು ಏಳು ಲಕ್ಷ ಮಕ್ಕಳು. ಸೊ ನಾನೇನು ಮಾಡಿದ್ದೀನಿ, ಯಾವುದೇ ಬದಲಾವಣೆಯನ್ನು ತರಬೇಕಾದ್ರೆ ಹುಷಾರಾಗಿ ನೋಡಿಕೊಂಡು ಮಕ್ಕಳ ಹಿತದೃಷ್ಟಿಯಿಂದ ನಾವು ತಗೊಂಡು ಬರ್ತಾ ಇದ್ದೀವಿ. ಈಗ ಪಠ್ಯಪುಸ್ತಕ ಪರಿಷ್ಕರಣೆ ಸ್ವಲ್ಪ ಕಾಮೆಂಟ್ಸ್ ಆಯಿತು. ಪಠ್ಯಪುಸ್ತಕ ಪರಿಷ್ಕರಣೆ in the interest of childrens, not in the interest of Congress party or another against any other party. It should never happen. ಯಾಕಂದ್ರೆ ನನಗೂ ಮಕ್ಕಳಿರ್ತಾರೆ. ಸೊ ನಾಳೆ ಭವಿಷ್ಯ ಈ ದೇಶ ಒಳ್ಳೆ ರೀತಿಗೆ ಹೋಗ್ಬೇಕಂದ್ರೆ ಮಕ್ಕಳಿಗೆ ಕರೆಕ್ಟಾಗಿರ್ತಕ್ಕಂಥ ಎಜುಕೇಷನ್ ಕೊಡಬೇಕಾಗತ್ತೆ. ಅದ್ರ ಜೊತೆಗೆ ನನಗೆ ಭಾಳ ಸಂತೋಷ ಏನು ಅಂತಂದರೆ, ಪೌಷ್ಟಿಕತೆಯೂ ಕೂಡ ನಾರ್ತ್ ಕರ್ನಾಟಕದಲ್ಲಿ ಸ್ವಲ್ಪ ನಾವು ನೋಡಿದಾಗ ಸ್ಟಡೀಸಲ್ಲಿ I am very happy. Azim ಪ್ರೇಮ್ಜಿಯವರು ಇಡೀ ದೇಶದಲ್ಲೇ ಆ, ಯಾರಿಗೂ ಕೊಟ್ಟಿಲ್ಲ. ಅದು ನನ್ನ ಒಬ್ಬ ನಾನು ಸಚಿವನಾದಾಗ thousand six hundred and ninety one crores, ಸಾವಿರದ ಆ, ಐನೂರ ತೊಂಬತ್ತೊಂದು ಕೋಟಿ ಆ, ಕೊಡೋದು ಅಷ್ಟು ಈಸಿ ಅಲ್ಲ. ಇವತ್ತು ಅಜೀಂ ಪ್ರೇಮ್ಜಿ ಅವರು ಎರಡು ದಿವಸ ನಾವು ಮೊಟ್ಟೆ ಕೊಡ್ತೀವಿ, ಇನ್ನು ನಾಲ್ಕು ದಿವಸ ಕೊಡ್ತಾ ಇದ್ದೀವಿ, ಫ್ರೀ ಬುಕ್ಸ್ ಕೊಡ್ತೀವಿ, ಶೂಸು, ಸಾಕ್ಸು. ಯಾಕೆಂದರೆ ಗ್ರಾಮೀಣ ಭಾಗದಲ್ಲಿ ನಾನು ಕೂಡ ಸಮಾನತೆಯ ಶಿಕ್ಷಣ ಒಂದು ಶೂಸು ಸಾಕ್ಸ್ ಹಾಕಿ ಹೋದಾಗ ಅವರಿಗೆ ಆ ಭಾವನೆ ಇರಬಾರ್ದು. ಆಮೇಲೆ ತುಂಬ ಬದಲಾವಣೆ ತಂದಿದ್ದೀವಿ. ಆ, ನಾವು ಆ, ಶಿಕ್ಷಣಕ್ಕೆ ಟೆಕ್ನಾಲಜಿಯನ್ನು ತಂದು ಮೈಕ್ರೋಸಾಫ್ಟ್ ಅವ್ರ ಜೊತೆಗೂ ಕೂಡ ಕೆಲವು ಹಂತದಲ್ಲಿ ಬೆಳಗಾಂ ಡಿವಿಷನು ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ಎಜುಕೇಷನ್ ಕ್ವಾಲಿಟಿನ ಇಂಪ್ರೂವ್ ಮಾಡೋದಕ್ಕೆ ಸ್ಪೋಕನ್ ಇಂಗ್ಲೀಷ್ ಮಾಡಿದ್ದೀವಿ. ಮತ್ತು English mediums L K G U K G open ಮಾಡೋದು, ಮೂರು ಎಕ್ಸಾಮ್ ಪಾಲಿಸಿ ಮಾಡಿದ್ವಿ. ಈಗ ನ್ಯಾಷನಲಲ್ಲೂ ಕೂಡ ಅವರೆಲ್ಲರೂ ಕೂಡ ಅದನ್ನ ಮಾಡ್ತಾಯಿದ್ದಾರೆ. ಮೂರು ಎಕ್ಸಾಮ್ ಅಂದರೆ ಮಕ್ಕಳನ್ನ ಫೇಲ್ ಮಾಡಬಾರ್ದು, ಅವ್ರಿಗೆ ಅವಕಾಶಗಳು ಕೊಡಬೇಕು. ಅವ್ರ ಸ್ವಂತ ಇದ್ರ ಮೇಲೆ ಗೆದ್ದಾಗ ಅವ್ರಿಗೊಂದು ಕಾನ್ಫಿಡೆನ್ಸ್ ಬರ್ತದೆ. ಆ ರೀತಿ ಮಾಡ್ತಾಯಿದ್ದೀವಿ. ಈ ವರ್ಷ ಈಗ ಇಪ್ಪತ್ತನೇ ತಾರೀಕು we are launching NEET and C E T. ಯಾಕೆಂದರೆ ಈ ಬಡವ್ರ ಮಕ್ಕಳು ಐವತ್ತು ಸಾವಿರ, ಒಂದು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಇರೋರು ಕೊಡ್ತಾರೆ. ಆದರೆ ಗ್ರಾಮೀಣ ಭಾಗದ ಮಕ್ಕಳಿಗೆ ಕೊಡಬೇಕು. ಇಪ್ಪತ್ತನೇ ತಾರೀಕು ಲಾಂಚ್ ಮಾಡ್ತೇವೆ. ಇಪ್ಪತ್ತೈದು ಸಾವಿರ ಮಕ್ಕಳಿಗೆ free education, free coaching for N E T sorry NEET and ಈ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ನಾವೇ ಕೊಡ್ತಾ ಇದ್ದೀವಿ. ಮತ್ತು ಅದನ್ನು ಮುಂದಿನ ವರ್ಷ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಹೇಳಿ. ಆಮೇಲೆ ಸ್ಟ್ರಕ್ಚರ್ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಆ್ಯಕ್ಚುಲಿ ಗೋಪಾಲ್ ಕೃಷ್ಣ ಅವರು ಅವ್ರದ್ದೆಲ್ಲರೂ ಸಹಕಾರ ತಗೊಳ್ತಾರೆ. ರಾಮಮೂರ್ತಿ ಅವ್ರಿಗೂ ನಾನು ಮನವಿ ಮಾಡ್ತೀನಿ, ನಮ್ಮ ಸರ್ಕಾರಿ ಶಾಲೆಗೆ ಅವರು ಕೂಡ ಸಹಭಾಗಿತ್ವವನ್ನು ತಗೊಂಡು ಕೆಲವು ಜವಾಬ್ದಾರಿ ತಗೊಂಡ್ರೆ, ಯಾಕೆಂದರೆ ಇಲ್ಲಿರೋ ಮಕ್ಕಳು ಅಲ್ಲಿರೋ ಮಕ್ಕಳು ಎಲ್ಲರೂ ನಾವು ಸೇರ್ಕೊಂಡಾಗ ಮಾತ್ರ ಅವರಿಗೆ ಒಳ್ಳೆ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡ್ಬೋದು. ಕರ್ನಾಟಕ ಪಬ್ಲಿಕ್ ಶಾಲೆಯನ್ನು ಒಂದು ಐನೂರು ಶಾಲೆಗಳನ್ನು ತೆಗಿಬೇಕಂತ ಈಗಾಗಲೇ ಪ್ರೋಸೆಸ್ ಸ್ಟಾರ್ಟ್ ಆಯಿತು, ಎಸ್ಪೆಷಲಿ ಸಿ ಎಸ್ ಆರ್ ಫಂಡಲ್ಲಿ.
sir, ಸರ್ಕಾರಿ ಶಾಲೆಗಳಲ್ಲಿ ಟೀಚರ್ ಟೀಚರ್ ಶಾರ್ಟೇಜ್ ಇದೆ.
ಹಾಂ, ಟೀಚರ್ ಶಾರ್ಟೇಜು ನೋಡಿ, ಹಿಂದಿನ ಸರ್ಕಾರದವರು ಮೂರುವರೆ ವರ್ಷದಲ್ಲಿ, ಯಾಕೆಂದರೆ ಅನಿವಾರ್ಯವಾಗಿ ಇದು ಹೇಳಬೇಕು, ಅವಾಗ ನಿಮಗೆ ಗೊತ್ತಾಗ್ತದೆ. ಅವ್ರು ಮಾಡಿಲ್ಲ ಅಂತ ಹೇಳಿ ನಾನು ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕಲ್ಲ, ಅದು ನಿಮಗೆ ಮಾಹಿತಿ ಕೊಡೋಕ್ಕೆ. ಐದು ಸಾವಿರ ಮಕ್ಕಳನ್ನ, ಐದು ಸಾವಿರ ಟೀಚರ್ಸನ್ನು ತಗೊಂಡ್ರು ಮೂರುವರೆ ವರ್ಷಕ್ಕೆ. ನಾನು ಬಂದು ಒಂಬತ್ತು ತಿಂಗಳಿಗೆ ಹದಿಮೂರು ಸಾವಿರ ಮಕ್ಕಳಿಗೆ ಹದ್ ಹದಿಮೂರು ಸಾವಿರ ಟೀಚರ್ಸ್ ಆಲ್ರೆಡಿ ಇದೆ ಟೀಚಿಂಗ್. ಅಗೇನ್ ಏಡೆಡ್ ಶಾಲೆ ಒಂಬತ್ತು ವರ್ಷ ಟೀಚರ್ಸೇ ತೊಗೊಂಡಿಲ್ಲ. ಈಗ ಐದು ವರ್ಷಕ್ಕೆ ಪರ್ಮಿಷನ್ನು ಗ್ರ್ಯಾಂಟ್ ಮಾಡಿಸ್ಕೊಂಡಿದ್ದೀನಿ. ಪ್ಲಸ್ ಮತ್ತೆ ಹನ್ನೆರಡು ಸಾವಿರ ಟೀಚರ್ಸ್ನ ಮುಂದೆ ಬಜೆಟಿಗಾದರೂ ನಮಗೆ ಕೊಡಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಅವರು ಕೂಡ ಭಾಳ ಆಸಕ್ತಿಯಿಂದ ಕೊಟ್ಟಿದ್ದಾರೆ. ಇದು this is a very tough, ಭಾಳ ಸಮಸ್ಯೆ ಇರ್ತಕ್ಕಂಥ ಒಂದು ಇಲಾಖೆ. ನಾನು ಸಮಸ್ಯೆಯಾಗಿ ತಗೊಳ್ಳಿಲ್ಲ, ಪರಿಹಾರ ಮಾಡೋದಕ್ಕೆ ನನ್ನನ್ನು ಕೂರಿಸಿದ್ದಾರೆ. ಅದನ್ನು ಹುಷಾರಾಗಿ ಹಂತ ಹಂತವಾಗಿ ಮಾಡ್ತಕ್ಕಂಥ ಕೆಲಸವನ್ನು. ಮತ್ತು ಕಲಿಕೆಯಲ್ಲಿ ಈಗ ಬ್ಯಾಗ್ಲೆಸ್ ಡೇ ಮಾಡಿದ್ದೀವಿ. ಸಂವಿಧಾನ ಪೀಠಿಕೆ, I think that is most important. Being an Indian, ನಾವು ದೇಶದ ಒಬ್ಬ ಪ್ರಜೆಯಾಗಿ ಸಂವಿಧಾನ ಪೀಠಿಕೆ ಹೇಳೋದು ಕರ್ತವ್ಯ ಅಲ್ಲ, ನಮ್ಮ ಪುಣ್ಯ ಭಾಗ್ಯ. ಆ ಲೆವೆಲ್ಗೆ ತರ್ತಕ್ಕಂಥದ್ದು ವ್ಯವಸ್ಥೆಯನ್ನು ಕೂಡ. ಸೊ ನೋಡೋಣ, ಒಂಥರ ಫ್ರೆಂಡ್ಲಿಯಾಗಿ ತೊಗೊಂಡು ಹೋಗ್ಬೇಕಂತ ಹೇಳಿದ್ದೀನಿ. ಮತ್ತು ಮಾರ್ಗದರ್ಶನ ಎಲ್ಲರದು ಬೇಕಾಗ್ತದೆ. ರಾಮಮೂರ್ತಿ ಅವರಂತೂ ನಾವೆಲ್ಲ ಆ್ಯಕ್ಚುಲಿ ಚಿಕ್ಕವ್ರು ಇರ್ಬೇಕಾದ್ರೆ ಅಂಕಲ್ ಅಂತ ಇದ್ದೆ ನಾನು. ಅವ್ರ ಆಫೀಸರ್ಸ್ ಆಗಿ ಬರ್ತಾ ಇದ್ರಲ್ಲ, ನಾವು ಅವ್ರ ಅವ್ರ ಹೆಸರೂ ಕೇಳ್ತಾ ಇರಲಿಲ್ಲ. ನಾವು ಒಂಥರ ಅವ್ರು ನಮ್ಮ ಕುಟುಂಬದ ಸದಸ್ಯರು. ಆಮೇಲೆ ನಮ್ಮ ತಂದೆಯವ್ರು ಸಿ ಎಮ್ ಇದ್ದಾಗ ಅವರೆಲ್ಲ ಏನು ಸಿ ಎಮ್ ಅವ್ರಿಗೆ ಅಡ್ವೈಸರ್ ಟೀಮ್ ಇರ್ತದಲ್ಲ, ಅದರಲ್ಲಿ ಭಾಳ ಮುಂಚೂಣಿಯಲ್ಲೆಲ್ಲ ಇದ್ದರು. ನಾವೆಲ್ಲ ನೋಡ್ತಾ ಇದ್ವಿ, ನಮ್ಮ ತಂದೆಯವ್ರು ಕೂಡ ಹೇಳ್ತಾ ಇದ್ರು. ಅದಕ್ಕೆ ಇವತ್ತಿಲ್ಲಿ ಬರೋದಕ್ಕೆ ಮೇನ್ ಕಾರಣ ಇನ್ಸ್ಟಿಟ್ಯೂಷನ್ನು ಒಂದು ಕಡೆಗೆ ಇದ್ರೇನು ಕೂಡ ಆ ಆತ್ಮೀಯತೆ ಇದೆ. ಇಲ್ಲಿ ಬಂದು ಹೋಗೋದೇ ನಮಗೊಂದು ಹೆಮ್ಮೆ.
Thank you sir, thank you sir.
Thank you.
ಇಲ್ಲ ಇಲ್ಲ ನಾವು
ಈ ಕಾರ್ಯಕ್ರಮ
ಇವತ್ತಿನ ಈವೆಂಟ್ ಬಗ್ಗೆ ಒಂದು
Sir, ಇವತ್ತು overview overview about today's.
ಏಕ್ಯ ನವ ಅದು ಒಂದು ವಿಶಿಷ್ಟವಾಗಿರತಕ್ಕಂತಹ ಅದೇ ಹೇಳಿ ಹೇಳ್ತಾ ಇದ್ದೀನಲ್ಲ, ಅನೇ ಅನೇಕ ವಿಷಯಗಳನ್ನು ಮಕ್
ಕಾನ್ಸೆಪ್ಟ್ ಏನು ಸರ್?
Excuse me, one second.
ಅನೇಕ ವಿಷಯಗಳನ್ನು ಮಕ್ಕಳು ಪ್ರಾರಂಭ ಮಟ್ಟದಿಂದನೇ ಟೆಕ್ನಾಲಜಿ ರಿಲೇಟೆಡ್ ಇರ್ಬೋದು, ಡಿಸೈನ್ ರಿಲೇಟೆಡ್ ಇರ್ಬೋದು, ಎಲ್ಲವನ್ನು ಅವರು ಕಲಿಕೆ ಜೊತೆಗೆ ಅವುಗಳೆಲ್ಲನೂ ಅಭ್ಯಾಸ ಮಾಡಿಕೊಂಡು ಅವರು ಇಲ್ಲಿ ಸ fifth standard, sixth standard, eighth standard ಬರೋ ಹೊತ್ತಿಗೆ ಅವ್ರಿಗೆ ತಮ್ಮ ಜೀವನವನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು ಅನ್ನೋದನ್ನು ಡಿಸೈಡ್.